ಹಲೋ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ನಾನಿವತ್ತು ಜೀರಿಗೆ ಮಸಾಲೆ ಅನ್ನೋ ಒಂದು ಸ್ಪೆಷಲ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ನೀವು ಪ್ರತಿದಿನ ಊಟದ ನಂತರ ಕೇವಲ ಅರ್ಧ ಚಮಚ ಇದನ್ನು ತಿಂದರೆ ಸಾಕು, ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಯಾವುದೇ ಕಾರಣಕ್ಕೂ ಗ್ಯಾಸ್ ಟ್ರಬಲ್ ಅಂತೂ ಆಗೋದೇ ಇಲ್ಲ. ಜೊತೆಗೆ ತೂಕ ಕೂಡ ಕಡಿಮೆ ಆಗುತ್ತೆ. ಕೂದಲ ಬೆಳವಣಿಗೆ, ಸ್ಕಿನ್ನ ಹೆಲ್ತ್ಗೆ ಕೂಡ ತುಂಬಾ ಒಳ್ಳೆಯದು. ಬನ್ನಿ, ಇದರಲ್ಲಿ ಏನೆಲ್ಲ ಒಳ್ಳೆ ಇಂಗ್ರೀಡಿಯೆಂಟ್ಗಳನ್ನ ಹಾಕಿದ್ದೀನಿ, ಎಷ್ಟು ಪ್ರಮಾಣದಲ್ಲಿ ಹಾಕಿದ್ದೀನಿ, ಇದನ್ನು ಹೇಗೆ ಮಾಡೋದಂತ ನಾವೀಗ ನೋಡ್ಕೊಳ್ಳೋಣ. ಇದಕ್ಕೆ ನಾನು ನೂರು ಗ್ರಾಮ್ನಷ್ಟು ಸೋಂಪನ್ನ ತಗೊಂಡಿದ್ದೀನಿ. ಸೋಂಪು ನಿಮಗೆಲ್ಲ ಗೊತ್ತೇ ಇದೆ, ಇದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ, ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ನೂರು ಗ್ರಾಮ್ ತಗೊಳ್ಳೋಣ. ಹಾಗೆಯೇ ಜೀರಿಗೆ, ಎಲ್ಲರ ಮನೆಯಲ್ಲೂ ಜೀರಿಗೆ ಇದ್ದೇ ಇರುತ್ತೆ, ಇದು ಕೂಡ ನೂರು ಗ್ರಾಮ್. ಹಾಗೆಯೇ ಧನಿಯಾ ದಾಲ್ ಅಂತ, ಧನಿಯಾ ಅಂದರೆ ಧನಿಯಾ ಬೀಜ ಅಂದರೆ ದಪ್ಪ ದಪ್ಪ ಇರುತ್ತೆ, ಇದು ಧನಿಯಾ ದಾಲ್ ಅಂತ ಬೇಳೆ ಥರ ಇರುತ್ತೆ, ಧನಿಯಾ ಬೇಳೆ. ಇದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ, ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದು ಕೂಡ ಡೈಜೆಷನ್ಗೆ ತುಂಬಾನೇ ಒಳ್ಳೆಯದು, ಹಾಗಾಗಿ ಇದನ್ನು ಕೂಡ ನೂರು ಗ್ರಾಮ್ ತಗೊಂಡಿದ್ದೀನಿ. ಅಗಸಿ ಬೀಜ ಅಂದರೆ ಫ್ಲಾಕ್ಸ್ ಸೀಡ್ಸ್ ಅಂತ ಕೂಡ ಕರೀತಾರೆ, ಇದನ್ನ ನಾನು ಐವತ್ತು ಗ್ರಾಮ್ನಷ್ಟು ತಗೊಂಡಿದ್ದೀನಿ. ಇದು ಕುಂಬಳಕಾಯಿ ಬೀಜ, ಈ ಕುಂಬಳಕಾಯಿ ಬೀಜವನ್ನು ಕೂಡ ನಾನು ಐವತ್ತು ಗ್ರಾಮ್ನಷ್ಟು ತಗೊಂಡಿದ್ದೀನಿ. ಇದ್ರ ಜೊತೆ ನೀವು ಕಲ್ಲಂಗಡಿ ಹಣ್ಣು ಬೀಜ ಕೂಡ ತಗೊಳ್ಬಹುದು. ಹಾಗೆಯೇ ಅಜ್ವಾನವನ್ನು ತಗೊಂಡಿದ್ದೀನಿ, ಇದು ಓಂಕಾಳು ಅಂತ ಕೂಡ ಕರೀತಾರೆ, ಇದು ಕೂಡ ಐವತ್ತು ಗ್ರಾಮ್ ತಗೊಳ್ಳಿ, ಇದು ಕೂಡ ಡೈಜೆಷನ್ಗೆ ತುಂಬಾನೇ ಒಳ್ಳೆಯದು. ಹಾಗೆಯೇ ಇದ್ರ ಜೊತೆಗೆ ಎರಡು ಚಮಚದಷ್ಟು ತುಪ್ಪ ಬೇಕಾಗುತ್ತೆ, ಅದಕ್ಕಿಂತ ಕಡಿಮೆ ಕೂಡ ತಗೊಳ್ಬಹುದು. ಎರಡು ಚಮಚ ಗಸಗಸೆ ಕೂಡ ಬೇಕಾಗುತ್ತೆ, ಎರಡು ಚಮಚ ತಗೊಂಡ್ರೆ ಸಾಕು. ಹಾಗೆಯೇ ನಾನು ಒಂದು ಚಮಚದಷ್ಟು ಉಪ್ಪನ್ನ ತಗೊಂಡಿದ್ದೀನಿ. ನಾನಿಲ್ಲಿ ಬ್ಲ್ಯಾಕ್ ಸಾಲ್ಟ್ ಅಂದರೆ ಕಪ್ಪು ಉಪ್ಪನ್ನ ತಗೊಂಡಿದ್ದೀನಿ, ನೀವು ನಿಮ್ಗೆ ಯಾವ್ದು ಬೇಕೋ ಅದನ್ನು ತಗೊಳ್ಬೋದು. ಹಾಗೆಯೇ ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿಯನ್ನು ಕೂಡ ತಗೊಂಡಿದ್ದೀನಿ, ಇದನ್ನು ಕೂಡ ತುರಿದು ಬಿಟ್ಟು ತಗೊಳ್ಬೇಕು. ಈಗ ಮೊದಲು ಒಂದು ಪ್ಯಾನ್ಗೆ ಒಂದು ಅರ್ಧ ಚಮಚ ತುಪ್ಪವನ್ನು ಹಾಕೊಳ್ಳೋಣ. ತುಪ್ಪದಲ್ಲಿ ನಾವು ಎಲ್ಲ ಪದಾರ್ಥಗಳನ್ನ ಹುರ್ಕೊಳ್ತಾ ಹೋಗ್ತೀವಿ. ಮೊದಲಿಗೆ ನಾನು ಸೋಂಪನ್ನ ಹುರ್ಕೊಳ್ತೀನಿ. ನೋಡಿ, ಸೋಂಪನ್ನ ಒಳ್ಳೆ ಕಲರ್ ಚೇಂಜ್ ಆಗೋವರೆಗೂ, ಗೋಲ್ಡನ್ ಕಲರ್ ಬರೋವರೆಗೂ, ಘಮ ಬರೋವರೆಗೂ ಹುರ್ಕೊಳ್ಬೇಕು. ಚಿಟಿಕೆ ಎಷ್ಟು ಕಪ್ಪುಪ್ಪನ್ನ ಅಂದರೆ ಬ್ಲ್ಯಾಕ್ ಸಾಲ್ಟ್ನ ಹಾಕೊಳ್ಳೋಣ, ಜಾಸ್ತಿ ಬೇಡ. ಇದು ಊಟದ ಜೊತೆಗೆ ಈ ಸೋಂಪನ್ನ ಸ್ವಲ್ಪನಾದರೂ ತಿನ್ನಬೇಕು, ಯಾಕಂದರೆ ಇದರಿಂದ ನಮಗೆ ಬಾಯಿ ದುರ್ವಾಸನೆ ಬರೋದು ತಡೆಯುತ್ತೆ, ಹಾಗೆ ಡೈಜೆಷನ್ ಹೆಲ್ತ್ಗೆ ತುಂಬ ಒಳ್ಳೆಯದು, ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ಬ್ಲಡ್ನ ಕೂಡ ಪ್ಯೂರಿಫೈ ಮಾಡುತ್ತೆ, ಹಾಗೆಯೇ ಆಸಿಡಿಟಿಗೂ ಕೂಡ ತುಂಬ ಒಳ್ಳೆಯದು. ನೋಡಿ, ಈ ಕಲರ್ ಬಂದ ತಕ್ಷಣ ಇದನ್ನು ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ತೆಗೆದಿಡೋಣ. ಈಗ ನೂರು ಗ್ರಾಮ್ನಷ್ಟು ಜೀರಿಗೆ ಕೂಡ ಹಾಕಿದ್ದೀನಿ. ಇದಕ್ಕೂ ಕೂಡ ಹಾಗೇನೆ ಅರ್ಧ ಚಮಚ ತುಪ್ಪ ಮತ್ತು ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕೊಂಡು ಇದನ್ನು ರೋಸ್ಟ್ ಮಾಡ್ಕೊಳ್ಬೇಕು. ಜೀರಿಗೆಯಿಂದ ಕೂಡ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗುತ್ತೆ. ಇದು ತೂಕನ ಕಡಿಮೆ ಮಾಡೋದಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಹಾಗಾಗಿ ನೀವು ಜೀರಿಗೆನ ಪ್ರತಿದಿನ ತಿನ್ನಲೇಬೇಕು. ನೋಡಿ, ಜೀರಿಗೆ ಈ ಥರ ಗೋಲ್ಡನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಅದಾದಮೇಲೆ ಅದೇ ತಟ್ಟೆಗೆನೆ ಹಾಕಿ ಆರೋದಕ್ಕೆ ಬಿಡೋಣ. ಈಗ ನಾನು ತಗೊಳ್ತಾ ಇರೋ ಮುಂದಿನ ಪದಾರ್ಥ ಧನಿಯಾ ದಾಲ್. ಈ ಧನಿಯಾ ದಾಲ್ ಅಂದರೆ ಧನಿಯಾ ಬೇಳೆ ಅಂತ ಕೂಡ ಕರೀತಾರೆ. ಇದು ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ, ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನ ತಗೊಂಡ್ ಬಂದು ನಾವು ಹುರ್ಕೊಳ್ಬೋದು. ಇದಕ್ಕೂ ಕೂಡ ಹಾಗೇನೆ ಅರ್ಧ ಚಮಚ ತುಪ್ಪ ಮತ್ತೆ ಚಿಟಿಕೆಯಷ್ಟು ಉಪ್ಪನ್ನ ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ಇದು ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡೋದಕ್ಕೆ, ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡೋದಕ್ಕೆ, ಹಾಗೆಯೇ ಹಾರ್ಟ್ ಹೆಲ್ತ್, ಬ್ರೈನ್ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು. ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಸ್ಕಿನ್ನ ಗ್ಲೋ ಕೂಡ ತುಂಬ ಚೆನ್ನಾಗಾಗುತ್ತೆ. ಮತ್ತು ಯಾವುದಾದ್ರೂ ಇನ್ಫೆಕ್ಷನ್ಗಳೇನಾದರೂ ಇದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಈಗ ಮುಂದಿನ ಪದಾರ್ಥ ನಾನು ಒಣ ಕೊಬ್ಬರಿ. ಇದು ಕೂಡ ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ಅರ್ಧ ಚಮಚ ತುಪ್ಪ ಮತ್ತು ಚಿಟಿಕೆ ಉಪ್ಪು ಹಾಕಿ ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಈ ಥರ ರೋಸ್ಟ್ ಮಾಡಿ ಆದಮೇಲೆ ಅದೇ ತಟ್ಟೆಗೆನೆ ಹಾಕೊಂಡ್ಬಿಡೋಣ. ಈಗ ಮುಂದಿನ ಪದಾರ್ಥ ಅಗಸಿ ಬೀಜ. ಈ ಅಗಸಿ ಬೀಜದಿಂದ ಕೂಡ ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಜಾಸ್ತಿ ಇರೋದ್ರಿಂದ ಇದು ಹೇರ್ ಗ್ರೋತ್ಗೆ, ಸ್ಕಿನ್ ಗ್ಲೋಗೆ ತುಂಬಾನೇ ಒಳ್ಳೆಯದು ಮತ್ತು ಫೈಬರ್ ಕಂಟೆಂಟ್ ಕೂಡ ತುಂಬ ಜಾಸ್ತಿ ಇರುತ್ತೆ. ಈಗ ನಾನು ತಗೊಳ್ತಾ ಇರೋದು ಕುಂಬಳಕಾಯಿ ಬೀಜ. ಕುಂಬಳಕಾಯಿ ಬೀಜದಲ್ಲಿ ಮೆಗ್ನೀಷಿಯಂ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದು B P, high B P ಇದ್ದವ್ರಿಗೆ, ಡಯಾಬಿಟಿಸ್ ಇದ್ದವ್ರಿಗೆ ತುಂಬಾನೇ ಒಳ್ಳೆಯದು. ಮತ್ತು ಕೂದಲು ಬೆಳವಣಿಗೆಗೆ, ಸ್ಕಿನ್ನ ಗ್ಲೋಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ತೂಕ ಕಡಿಮೆ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡಿ ಹಾಕೊಳ್ಳೋಣ. ಈಗ ನಾನು ಅಜ್ವಾನ ಅಂದರೆ ಓಂ ಕಾಳನ್ನ ಕೂಡ ತಗೊಳ್ತಾ ಇದ್ದೀನಿ. ಇದಂತೂ ನೀವು ನಿಮಗೆ ಗೊತ್ತೇ ಇರುತ್ತೆ, ಯಾರಿಗೇ ಆಗಲಿ ಗ್ಯಾಸ್ಟ್ರಿಕ್ ಆಗಿದೆ, ಅಸಿಡಿಟಿ ಆಗಿದೆ ಅಂದರೆ ಇದನ್ನ ಹೇಳೇ ಹೇಳ್ತಾರೆ. ಇದು ತುಂಬ ಇದು ಗ್ಯಾಸ್ಟ್ರಿಕ್ಗಂತೂ ರಾಮಬಾಣ ಅಂತಾನೆ ಹೇಳ್ಬೋದು. ಇದನ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ತೆಗೆದಿಟ್ಕೊಳ್ಳೋಣ. ಇದಾದ್ಮೇಲೆ ಕೊನೆಯಲ್ಲಿ ಗಸಗಸೆಯನ್ನು ಕೂಡ ಹುರ್ಕೊಳ್ತಿದ್ದೀನಿ. ಎರಡು ಚಮಚ ಗಸಗಸೆ. ಇದರಿಂದ ರುಚಿ ಕೂಡ ಚೆನ್ನಾಗಾಗುತ್ತೆ, ಹಾಗೆ ನಿದ್ರಾಹೀನತೆ ಸಮಸ್ಯೆ ಇದ್ರೆ ಅದು ಕೂಡ ಪರಿಹಾರ ಆಗುತ್ತೆ. ಎಲ್ಲ ಒಳ್ಳೆ ಒಳ್ಳೆ ಇಂಗ್ರೀಡಿಯೆಂಟ್ಗಳನ್ನ ಚೆನ್ನಾಗಿ ರೋಸ್ಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಕೊನೆಯಲ್ಲಿ ಬೇಕಿದ್ರೆ ಎರಡು ಚಮಚ ಸಕ್ಕರೆ ಹಾಕೊಳ್ಳಿ. ನೀವು ಡಯಟ್ ಮಾಡ್ತಿಲ್ಲ ಅಂದ್ರೆ ಸಕ್ಕರೆ ಹಾಕೊಳ್ಳಿ, ಯಾಕೆಂದ್ರೆ ರುಚಿಗೋಸ್ಕರ ಅಷ್ಟೇ ಹಾಕಿರೋದು, ಹಾಕಿಲ್ಲ ಅಂದ್ರೆ ನಡೆಯುತ್ತೆ. ಎಲ್ಲವನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಆಯ್ತು. ತುಂಬಾ ಗರ್ಗರಿಯಾಗಿ ತುಂಬಾ ಚೆನ್ನಾಗಾಗಿರುತ್ತೆ. ಈ ಎಲ್ಲ ಒಳ್ಳೊಳ್ಳೆ ಪದಾರ್ಥಗಳನ್ನ ರೋಸ್ಟ್ ಮಾಡಿ ಇಟ್ಕೊಂಡಿರೋದನ್ನ ಇದನ್ನ ನೀವು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಹಾಕಿಟ್ಬಿಟ್ರೆ ಪ್ರತಿದಿನ ಊಟ ಆದ್ಮೇಲೆ ಮಧ್ಯಾಹ್ನ ಆಗ್ಲಿ ರಾತ್ರಿ ಆಗ್ಲಿ ಅರ್ಧ ಅರ್ಧ ಚಮಚ ತಿಂದ್ರೆ ಸಾಕು, ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆ ನಿಮ್ ಹತ್ರನೇ ಬರೋದಿಲ್ಲ. ಹಾಗೆ ನೀವು ತುಂಬಾ ಬೇಗ ಸಣ್ಣ ಕೂಡ ಆಗ್ತೀರಾ ಒಳ್ಳೆ ಡಯಟ್ನ ಫಾಲೋ ಮಾಡಿದ್ರೆ. ನಿಮ್ಗೆ ಇವತ್ತಿನ ಈ ಜೀರಿಗೆ ಮಸಾಲೆ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ತುಂಬಾ ಚೆನ್ನಾಗಿ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಇನ್ನು ಹೆಚ್ಚಿನ ಹೊಸ ಹೊಸ ಆರೋಗ್ಯದಾಯಕ ರೆಸಿಪಿಗಳಿಗಾಗಿ Priya's Ruchi ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.